ಕರ್ನಾಟಕ ಸರ್ಕಾರ ಜಾತಿ ಗಣತಿ ಮಾಡಬೇಕು ಅಂತೇಳಿ 22ನೇ ತಾರೀಕಿನ ಹಮ್ಮಿಕೊಂಡಿದೆ. ಅದರ ಒಂದು ಹಿನ್ನೆಲೆಯಲ್ಲಿ ಇವತ್ತಿನ ದಿವಸ ನಾವೆಲ್ಲ ಸೇರಿದ್ದೀವಿ. ಹಿಂದೆ ಜಾತಿ ಗಣತಿ ಸಮೀಕ್ಷೆ ಆಗಿತ್ತು. ಆ ಸಮಿತಿಯಲ್ಲಿ ಕಾಂತರಾಜು ವರದಿಯಲ್ಲಿ ನಮ್ಮದು ಡಿಸ್ಟಿಕ್ಕಲ್ಲಿ 7,000 ಜನ ರೆಡ್ಡಿ ಜನಾಂಗ ಇದೆ ಅಂತ ಕೊಟ್ಟಿದ್ದರು. ದೊಡ್ಡಬಳ್ಳಾಪುರದಲ್ಲೇ ನಾನು ಸುಮಾರು 15 ವರ್ಷ ಆಯಿತು ನಾವು ಸಂಘ ಓಪನ್ ಆಗಿ, 15 ವರ್ಷ ಆಯಿತು ಸ್ಥಾಪನೆ ಮಾಡಿ, 15 ವರ್ಷದಿಂದ ನಾವು ನೋಡ್ತಾ ಇದ್ವಿ 7,000 ಜನಕ್ಕಿಂತ ಹೆಚ್ಚಿಗೆನೇ ಇದ್ದಾರೆ. ಆದರೆ ಇಡೀ ಡಿಸ್ಟಿಕ್ಕಲ್ಲೇನೆ 7,000 ಜನ ಅಂತ ವರದಿ ಮಾಡಿದ್ದಾರೆ. ಈ ಥರ ತಪ್ಪು ವರದಿಗಳು ಆಗಿತ್ತು. ಇದನ್ನು ನಾವು ಸಹ ಹಿಂದೆ ರಾಮಲಿಂಗಾರೆಡ್ಡಿ ಸಾಹೇಬ್ರ ಹತ್ರ ನಾವು ಖಂಡಿಸಿದ್ವಿ. ಇದನ್ನೆಲ್ಲನೂ ಹಿನ್ನೆಲೆಯಲ್ಲಿ ಈಗ ಮತ್ತೆ ಹೊಸದಾಗಿ ಏನೋ ಮಾಡಬೇಕು ಅಂತೇಳಿ 22ನೇ ತಾರೀಕಿಂದ ಸರ್ಕಾರ ಹಮ್ಮಿಕೊಂಡೈತೆ. ನಾವು ಒಂದೇ ವಿನಂತಿ ಮಾಡೋದು, ನಾವು ರೆಡ್ಡಿ ಜನಾಂಗ, ನಾವೆಲ್ಲನೂ ನಾವು ನಮ್ಮ ರೆಡ್ಡಿ ಜನಾಂಗದ ಎಲ್ಲ ಜನಾಂಗದವರು ಇದ್ದಾರೆ, ಅವರೆಲ್ಲನೂ ರೆಡ್ಡಿ ಅಂತೇಳಿ ಆ ಕಾಲಂನಲ್ಲಿ ಒಂದು ಬರ್ಸ್ಬೇಕಾಗಿ ನಾನು ಕೋರ್ತೀನಿ. ಆದರೆ ಉಪಜಾತಿಗಳು ಸುಮಾರು ಒಂದು 24 ಉಪಜಾತಿಗಳಿದೆ ನಮ್ಮಲ್ಲಿ. ಆ ಉಪಜಾತಿಗಳೆಲ್ಲ ನಾವು ಬರ್ಸಿದ್ರೆ ನಾವು ಸಂಖ್ಯೆ ಕಡಿಮೆ ಆಗ್ತದೆ. ಇದು ನಾವು ಆಗ್ತಾ ಇರೋದು. ಯಾಕೆಂದರೆ ಈಗ ಒಕ್ಕಲಿಗ ರೆಡ್ಡಿ ಅಂತ ಬರ್ಸ್ಬಿಡ್ತಾರೆ, ಅದು ತಪ್ಪು. ರೆಡ್ಡಿ ನಾವು ರೆಡ್ಡಿ, ಆಮೇಲೆ ಬೇಕಾದ್ರೆ ಅವ್ರು ಬೇಕಾದ್ರೆ ಪಕ್ಕದಲ್ಲಿ ಉಪಜಾತಿಗಳು ಒಕ್ಕಲಿಗ ಅಂತ ಬರೀಲಿ, ರೆಡ್ಡಿ ಲಿಂಗಾಯತ ಅಂತ ಬರೀಲಿ, ಅದೆಲ್ಲ ಆಮೇಲೆ ಬರ್ಕೋಬೋದು. ಈಗ ರೆಡ್ಡಿ ಲಿಂಗಾಯತರು ಸುಮಾರು ಜನ ಇದ್ದಾರೆ. ಹಿಂದೆ ಸಿದ್ದರಾಮಯ್ಯನವ್ರ ಸರ್ಕಾರದಲ್ಲಿ ಸುಮಾರು 41 ಜನ ಶಾಸಕರೇ ಇದ್ದರು. ರೆಡ್ಡಿ ಎಲ್ಲ ಏನು ಈ ಲಿಂಗಾಯತ ಜನಾಂಗದವರು ಎಲ್ಲ ಸೇರಿ 41 ಜನ ಇದ್ದರು ನಮ್ಮಲ್ಲಿ ಶಾಸಕರು. ಈ HK Patil ಅವರು ಇದ್ದಾರಲ್ಲ, ಅವರು ಸಹ ರೆಡ್ಡಿ ಲಿಂಗಾಯತರು. ಅವರೇ ನಮ್ಮ ರೆಡ್ಡಿ ಸಂಘಕ್ಕೆ ಉಪಾಧ್ಯಕ್ಷರು ಎಲ್ಲ ಆಗಿದ್ದಾರೆ. ಈ ರೀತಿ ಇರೋದ್ರಿಂದ ನಾವು ಎಲ್ಲರನ್ನು ರೆಡ್ಡಿ ಅಂತ ಹೇಳಿ ನಾವು ಬರೆಸ್ಬೇಕು. ಎಲ್ಲ ನಾವು ಈ ತಾಲೂಕಿನಲ್ಲಿ ಏನು ಇದ್ದಾರೆ, ಈ ಇದು ಕರೇನಹಳ್ಳಿ ಮತ್ತು ರೈಲ್ವೆ ಸ್ಟೇಷನ್ನು, ಶ್ರೀನಗರ, ಗೊಗಶೆಟ್ಟಹಳ್ಳಿ ಮತ್ತು ಯಾವುದಪ್ಪ ಗುಂಡಂಗೆರೆ, ಹೊಸಳ್ಳಿ, ಓಜನಹಳ್ಳಿ, ಕಾಡ್ಕುಂಟೆ ಮತ್ತು ಮಲ್ಲಸಂದ್ರ, ಹೀಗೆ ಇಲ್ಲಿ ಪ್ಲಾಂಟೇಶನ್ನು ಮತ್ತು ಈ ಸ್ಕೌಟ್ ಕ್ಯಾಂಪ್ ರೋಡು ಇದೆಲ್ಲ ಇದೆಯಲ್ಲ, ಇದೆಲ್ಲನೂ ರೆಡ್ಡಿ ಜನಾಂಗದವರು ಇದ್ದಾರೆ.
ಗುಂಡನಗೆರೆ, ಹೊಸಳ್ಳಿ, ಕಾಡ್ಕುಂಟೆ, ಮಲ್ಲಸಂದ್ರ. ನಮ್ಮ ಪ್ರಕಾರ 10,000 ಜನ ಇದ್ದಾರೆ.
ಇವತ್ತಿನ ದಿನ ನನಗೆ ಗೊತ್ತಿದ್ದಂಗೆ 7,000 ಜನಕ್ಕಿಂತ ಮೇಲ್ಪಟ್ಟೆ ಇದ್ದಾರೆ ತಾಲೂಕಲ್ಲಿ.
ನಮ್ಮ ತಾಲೂಕಲ್ಲಿ ಇದ್ದಾರೆ.
ಈ ರೀತಿ ಇರುವಾಗ ನಾವು ನಮ್ಮ ಒಂದು ಸಮೀಕ್ಷೆ ಬಂದಾಗ ಯಾರೇ ಇರಲಿ, ಹೆಣ್ಮಕ್ಳು ಅಥವಾ ಗಂಡಸರಿರಲಿ, ಅವ್ರು ಬಂದಾಗ ರೆಡ್ಡಿ ಅಂತ ಮೊದಲನೇದು ಏನು ನಾವು ಮೊದಲನೇ ಕಾಲಂನಲ್ಲಿ ಹಿಂದೂ ಅಂತ ಬರೆಸಬೇಕು, ಎರಡನೇ ಕಾಲಂನಲ್ಲಿ ಬಂದು ರೆಡ್ಡಿ ಅಂತ ಬರೆದು, ಮತ್ತೆ ಆ ಉಪಜಾತಿಗಳು ಏನಾರ ಇದ್ದರೆ ಅವ್ರು ಬರ್ಕೊಳ್ಳಿ, ಅವಶ್ಯಕತೆ ಏನಿಲ್ಲ, ರೆಡ್ಡಿ ಅಂತಲೇ ಬರ್ಸ್ಬೋದು. ಯಾಕೆ ನಾವು ಬರ್ಸ್ಬೇಕು ಅಂತಂದರೆ ಈ ಸೌಲಭ್ಯಗಳೆಲ್ಲ ಕಡಿಮೆ ಆಗ್ತಾ ಇದೆ. ನಮಗೇನು ಒಂದು ಇವತ್ತು ನೋಡ್ಬೇಕು, ನಾವು ಎಲ್ಲ ಸಣ್ಣ ಸಣ್ಣ ಸಮುದಾಯಗಳೆಲ್ಲನೂ ಒಂದು ನಿಗಮ ಮಂಡಳಿಗಳಿದೆ. ನಮ್ಮ ಯಾವುದೇ ರೆಡ್ಡಿ ನಿಗಮ ಮಂಡಳ ಇಲ್ಲ. ಯಾಕೆಂದರೆ ಸುಮಾರು ನಾವು 40ರಿಂದ 50 ಲಕ್ಷ ಕರ್ನಾಟಕ ರಾಜ್ಯದಲ್ಲಿದ್ದೀವಿ. ಇಷ್ಟು ಜನಸಂಖ್ಯೆ ಇದ್ದರೂ ಸಹ ನಮಗೆ ಒಂದು ನಿಗಮ ಮಂಡಳಿ ಇಲ್ಲ. ಅಂದರೆ ವಂಚಿತರಾಗ್ತಾ ಇರೋದು ಎಲ್ಲಿ ನಾವು ಅಂದರೆ, ನಾವು ಒಕ್ಕಲಿಗ ರೆಡ್ಡಿ ಅಂತ, ನಾವು ಒಕ್ಕಲಿಗ ವಿರೋಧ ಅಲ್ಲ, ನಾವು ವಿರೋಧಿಸ್ತಿಲ್ಲ. ಆದರೆ ನಮ್ಮ ಹಕ್ಕಲೇ ನಾವು ಪಡ್ಕೋಬೇಕಾಗ್ತಿತ್ತು. ಒಂದು ವಿದ್ಯಾಭ್ಯಾಸಕ್ಕೆ ಹೋಗಲಿ ಅಥವಾ ಒಂದು ಕೆಲಸಗಳಿಗೆ ಹೋಗೋದಕ್ಕಾಗಲಿ ಎಲ್ಲಕ್ಕೂ ನಮಗೆ ಅಡಚಣೆ ಆಗ್ತಾಯಿದೆ. ಅದರಿಂದ ನಾವು ರೆಡ್ಡಿ ಅಂತ ಫಸ್ಟ್ ಬರೀ, ಆಮೇಲೆ ಬೇಕಾದ್ರೆ ಒಕ್ಕಲಿಗ ಬರ್ಬೋದು. ಇಲ್ಲ ಅಂದರೆ ನಮ್ಮ ನಾಳೆ ಬೆಳಿಗ್ಗೆ ನಮ್ಮ ಸವಲತ್ತುಗಳೆಲ್ಲನೂ ಕುಂಠಿತ ಆಗ್ಬಿಡ್ತವೆ. ನಮ್ಮ ಮುಂದಿನ ಪೀಳಿಗೆಗೆ ಭಾಳ ಕಷ್ಟ ಆಗ್ತೈತೆ. ಅದನ್ನು ಅರ್ಥಕೊಂಡು ನಮ್ಮವರು ಏನು ಒಂದು ರೆಡ್ಡಿ ಇದು ಇದ್ದಾರೆ ಅವರೆಲ್ಲರೂ ರೆಡ್ಡಿ ಅಂತಲೇ ಆ ಕಾಲದಲ್ಲಿ ಬರೀಬೇಕು ಅಂತ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ನಿಮ್ಮ ಮುಖಾಂತರ ನಾನು ಒಂದು ವಿಚಾರ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾವುದೇ ಒಂದು ಸಂಘ ಇರಲಿ, ಸಂಸ್ಥೆ ಇರಲಿ, ನಾವೆಲ್ಲರನ್ನೂ ಸೇರಿಸ್ಕೊಂಡು ನಾವು ಇದು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಯಾವ ಜಾತಿ ಯಾವ ಇದು ಅಂತ ನಾವು ನೋಡ್ತಿಲ್ಲ. ಎಲ್ಲರೂ ನಾವು ಅಲ್ಲಿ ಗೊಲ್ಲರ ರೆಡ್ಡಿ ಇರ್ಬೋದು, ಅಥವಾ ಕಾಡು ಗೊಲ್ಲ ರೆಡ್ಡಿ ಇರ್ಬೋದು, ಲಿಂಗಾಯತ ರೆಡ್ಡಿ ಇರ್ಬೋದು, ಕುರುಬ ರೆಡ್ಡಿ ಇರ್ಬೋದು, ಎಲ್ಲರನ್ನೂ ನಾವು ಜೊತೆಯಲ್ಲಿ ತಗೊಂಡು ಹೋಗ್ತಾ ಇದ್ದೀವಿ. ಅದರಿಂದ ದಯಮಾಡಿ ಎಲ್ಲರೂ ರೆಡ್ಡಿ ಅಂತ ಬರೀಬೇಕು ಅಂತ ನಾನು ತಮ್ಮಲ್ಲಿ ಪ್ರಾರ್ಥಿಸ್ತೀನಿ.
ಜಾತಿವಾರು ಒಂದು ಸಮೀಕ್ಷೆಯನ್ನು ಹಮ್ಮಿಕೊಂಡಿದೆ. ಈಗಾಗಲೇ ಹಿಂದೆ ನಡೆದಂಥ ಒಂದು ಜಾತಿವಾರು ಒಂದು ಸಮೀಕ್ಷೆಯಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲೇ 7,000ಕ್ಕಿಂತ ಕಡಿಮೆ ಒಂದು ರೆಡ್ಡಿ ಜನಾಂಗ ಇದ್ದಾರೆ ಅಂತ ಹೇಳಿ ಒಂದು ವರದಿಯನ್ನು ಕೊಟ್ಟಿದ್ದರು. ಆದರೆ ನಮ್ಮ ದೊಡ್ಡಬಳ್ಳಾಪುರ ತಾಲೂಕಲ್ಲೇ ನನ್ನ ರೆಡ್ಡಿ ಜನಸಂಘದ ಒಂದು ಪ್ರಧಾನ ಕಾರ್ಯದರ್ಶಿಯಾಗಿ ನನ್ನ ದೊಡ್ಡಬಳ್ಳಾಪುರ ತಾಲೂಕಿನಲ್ಲೇ ಸುಮಾರು 8,000 ಜನ ರೆಡ್ಡಿ ಜನಾಂಗದವರು ಇವತ್ತು ಈ ಒಂದು ಭಾಗದಲ್ಲಿ ವಾಸ ಮಾಡ್ತಾ ಇದ್ದಾರೆ. ಈಗಾಗಲೇ ಅಧ್ಯಕ್ಷರು ಹೇಳಿದ್ರು, ಗೊಲ್ಲರು ಸಹ ರೆಡ್ಡಿ ಅಂತ ಒಂದು ಹೆಸರನ್ನು ಹಮ್ಮಿಕೊಂಡಿದ್ರು. ನಾವು ಯಾವ ಒಂದು ಜಾತಿಯ ವಿರುದ್ಧನೂ ಅಲ್ಲ. ನಮಗೆ ಸಿಗಬೇಕಾಗಿರೋ ಒಂದು ಸವಲತ್ತು ಎಲ್ಲೋ ಒಂದು ಈಗ ಒಂದು ಅಂದಾಜಿನ ಪ್ರಕಾರ 50 ಲಕ್ಷಕ್ಕೂ ಹೆಚ್ಚಿನ ಒಂದು ಜನಸಂಖ್ಯೆ ಕರ್ನಾಟಕ ರಾಜ್ಯದಲ್ಲಿ ಇದ್ದಾರೆ ಅಂತ ಒಂದು ಸಮೀಕ್ಷೆ ಪ್ರಕಾರ, ಅಂದರೆ ನಾವೇ ನಮ್ಮ ಜನಾಂಗದ ಒಂದು ಸಮೀಕ್ಷೆ ಪ್ರಕಾರ ಇವತ್ತು ಒಂದು ವರದಿಯನ್ನು ಮಾಡಿದ್ದಾರೆ. ಈ ಒಂದು ರೆಡ್ಡಿ ಒಂದು ಪದ ಈಗಲೇ ಬಂದಿರುವಂಥದ್ದಲ್ಲ, ರಾಷ್ಟ್ರಕೂಟರ ಕಾಲದಿಂದನೂ ಸಹ ಅವತ್ತು ರೆಡ್ಡಿ ಜನಾಂಗ ಒಂದು ಕರ್ನಾಟಕವನ್ನು ಆಳಿದಂಥ ಒಂದು ಭವ್ಯ ಪರಂಪರೆ ನಮ್ಮ ಮುಂದೆ ಇದೆ. ಅಂಥ ಪರಂಪರೆ ಇರುವಂಥ ಒಂದು ಜಾತಿಯನ್ನು ಇವತ್ತು ಯಾರೋ ಒಂದು ವರದಿಯನ್ನು ಕೊಡುವಾಗ ತಪ್ಪಾಗಿ ಅರ್ಥೈಸಿದ್ದಾರೆ. ರೆಡ್ಡಿ ಜನಾಂಗ ತುಂಬ ಕಡಿಮೆ ಇರುವಂಥ ಒಂದು ಇದು ಅಂತ. 2014ರಲ್ಲಿ ನಾವು ಬೆಂಗಳೂರಲ್ಲಿ ಒಂದು ಒಂದು ಸಭೆಯನ್ನು ಮಾಡಿದಾಗ, ಅರಮನೆಯ ಒಂದು ಇದರಲ್ಲಿ ಪ್ಯಾಲೇಸ್ ಗ್ರೌಂಡಲ್ಲಿ ಮಾಡಿದಾಗ ಸುಮಾರು ಅಂದರೆ 4 ಲಕ್ಷ ಜನ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಆವಾಗ ಘನ ಸರ್ಕಾರದ ಒಂದು ವತಿಯಿಂದ 40 ಜನ ಕರ್ನಾಟಕ ಸರ್ಕಾರದಲ್ಲಿ ಒಂದು ಅವಕಾಶವನ್ನು ಕೊಟ್ಟಿದ್ದರು ಆ ಸಮಯದಲ್ಲಿ. ಆದ್ದರಿಂದ ನಮ್ಮ ತಾಲೂಕಿನ ಎಲ್ಲ ನನ್ನ ಕುಲ ಬಾಂಧವರಲ್ಲಿ ನಾವು ತಿಳ್ಕೊಳ್ಳೋದು ಇಷ್ಟೇ, ಯಾವುದೇ ಒಂದು ಕೊಡ್ತಾ ಇರ್ಬೋದು, ನಮ್ಮ ಕೊಡತ ರೆಡ್ಡಿಗಳಿರ್ಬೋದು, ಪಾಕ್ನಾಟಿಗ ರೆಡ್ಡಿಗಳಿರ್ಬೋದು, ಈ ಒಂದು ಬಂದಾಗ ಕೊಡತ ಅನ್ನೋ ಒಂದು ಉಪಜಾತಿಯನ್ನು ಅಲ್ಲಿ ಇದು ಮಾಡೋ ಬದಲು ರೆಡ್ಡಿ ಅನ್ನೋದನ್ನು ಮುಖ್ಯವಾಗಿ ನಮೂದು ಮಾಡಿ ಪಕ್ಕದಲ್ಲಿ ಬೇಕಾದ್ರೆ ಅವರು ಉಪಜಾತಿಯನ್ನು ಮಾಡಿಕೊಳ್ಳಿ. ಉಪಜಾತಿ ಅನ್ನೋದು ಈಗಲೇ ಬಂದಿರುವಂಥ ಒಂದು ಇದೇನಿಲ್ಲ. ಸುಮಾರು ಅಂದರೆ 70-90 ವರ್ಷಗಳಿಂದ ಆ ಜಾತಿಯ ಮುಂದೆ ಉಪಜಾತಿ ಅನ್ನೋದು ಪದ ಬರ್ತಾನೆ ಇದೆ. ಆದ್ದರಿಂದ ನಮ್ಮ ತಾಲೂಕಿನ ಎಲ್ಲ ಒಂದು ನಮ್ಮ ರೆಡ್ಡಿ ಒಂದು ಕುಲಬಾಂಧವರಲ್ಲಿ ಈ ಮೂಲಕ ನಾನು ತಮ್ಮ ಮೂಲಕ ಒಂದು ಪ್ರಾರ್ಥಿಸುವುದೇನೆಂದರೆ, ಎಲ್ಲರೂ ಸಹ ತಮ್ಮ ಒಂದು ಜಾತಿ ಒಂದು ಏನು ಕಾಲಂ ಬರುತ್ತೋ ಆ ಕಾಲಮಲ್ಲಿ ತಪ್ಪದೇ ಕಡ್ಡಾಯವಾಗಿ ರೆಡ್ಡಿ ಅಂತ ಒಂದು ಪದವನ್ನು ನಮೂದನೆ ಮಾಡಿ ಸರ್ಕಾರದ ವತಿಯಿಂದ ಸಿಗುವಂಥ ಎಲ್ಲ ಸವಲತ್ತುಗಳನ್ನು ತಗೊಳ್ಳೋದಕ್ಕೆ ನಾವು ಮುಂದಾಗೋಣ ಅಂತ ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ಒಂದು ಮನವಿಯನ್ನು ಮಾಡ್ಕೊಳ್ತೇನೆ.